Welcome to my channel. ಫೋಟೋದಲ್ಲಿ ಇರೋದು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮುದ್ದಮ್ಮ. ಇದು ನಮ್ಮ family. Sarsu Sachin Shetty daily vlogs ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನಾವು ಹೊರಟಿರೋದೇ ಗೌಡ್ಗೆರೆಯಲ್ಲಿರೋ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇವತ್ತು ಮಂಗಳವಾರ ಅಲ್ವಾ, ವಿಶೇಷವಾಗಿ ಪೂಜೆ ಇರುತ್ತೆ. ಫೈನಲಿ ನಾನು ನನ್ನ ಮಗ ರೆಡಿಯಾಗಿ ನಮ್ಮ ಅಕ್ಕವ್ರ ಮನೆ ಹತ್ರ ಬಂದ್ವು. ಇದು ನಮ್ಮದು ಎರಡನೇ ವಾರ. ಏನು ವಿಶೇಷ ಅಂತಂದರೆ ಆಷಾಢ ಮಾಸದ ಮೊದಲನೇ ಮಂಗಳವಾರ. ಫೈನಲಿ ಕನ್ನಡಿ ಮುಂದೆ ಅಂತೂ ನಾನಂತೂ ಫೋಟೋಸು ವೀಡಿಯೋಸ್ ತೊಗೊಂಡಿದ್ದೆ ತೊಗೊಂಡಿದ್ದು. ನನಗೆ ಒಂಥರ ಕನ್ನಡಿಲಿ ನನ್ನನ್ನು ನಾನೇ ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ. ಮತ್ತು ಒಂದಷ್ಟು ಫೋಟೋಸ್ ತೊಗೊಂಡೆ, ವೀಡಿಯೋಸ್ ಮಾಡಿಕೊಂಡು ನಮ್ಮ ಅಕ್ಕನೂ ಅಷ್ಟರೊಳಗೆ ರೆಡಿಯಾಗಿ ಬಂದರು. ಫೈನಲಿ ನಾನು ನಮ್ಮ ಅಕ್ಕ ಪಾಪು ಹೊರಟ್ವು. ಗಾಡಿಲೇ ನಾವು ಯಾವಾಗಲೂ ಟೆಂಪಲಿಗೆ ಹೋಗ್ತಾ ಇರೋದು, ಯಾಕಂದರೆ ಬಸ್ಸನ್ನು ಕಾಯೋಕ್ಕಾಗಲ್ಲ ಅಲ್ವಾ. ನೋಡಿ ನಾವು ಮೂರು ಜನ ಹೇಗೆ ಹೋಗ್ತೀವಿ. ನನ್ನ ಮಗ ಅಂತೂ ತುಂಬ ತೀಟೆ ಮಾಡ್ತಿದ್ದ ಗಾಡೀಲಿ. ಸುತ್ತಮುತ್ತ ಗಿಡಗಳನ್ನೆಲ್ಲ ಅವನಿಗೆ ತೋರಿಸ್ಕೊಂಡು ಅವನು ಖುಷಿ ಪಡ್ತಿದ್ದ. ಈಚೆ ಕರ್ಕೊಂಡು ಬಂತು ಅಂತಂದರೆ ಅವನಿಗೇನೋ ಒಂಥರ ಖುಷಿ. ಫೈನಲಿ ನಾವು ದೇವಸ್ಥಾನದ ಹತ್ರ ರೀಚ್ ಆದವು. ನನ್ನ ಮಗ ನೋಡಿ ಎಷ್ಟು ಖುಷಿ ಪಡ್ತಾನೆ ಈಚೆ ಕರ್ಕೊಂಡು ಬಂದರೆ. ಫೈನಲಿ ದೇವ್ರ ದರ್ಶನವೂ ಕೂಡ ತುಂಬ ಚೆನ್ನಾಗಿ ಆಯಿತು ಇವತ್ತು. ಜನ ಕೂಡ. ತರಕಾರಿ ಸಾಂಬಾರಿಗೆ ಗೆಡ್ಡೆಕೋಸು, ಬೀನ್ಸು, ಕ್ಯಾರೆಟು, ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಬನ್ನಿ ತರಕಾರಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರಿಗೆ ಬೇಳೆ ಮತ್ತು ಟೊಮೊಟೊನ ಹಾಕ್ಕೊಂಡು ಒಂದೆರಡು ಮೂರು ವಿಷಲ್ನ ಕೂಗಿಸ್ಕೊಬೇಕು. ನೋಡಿ ವಿಷಲ್ ಕೂಡ ಬಂತು. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕಾಯಿ ಮತ್ತು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸಿಲಿ ನೈಸಾಗಿ ರುಬ್ಕೊಬೇಕು ಈ ಥರ. ಮತ್ತು ಈಗ ನೋಡಿ ಎರಡು ವಿಷಲ್ ಆಗಿರೋ ಕುಕ್ಕರ್ನ ಓಪನ್ ಮಾಡ್ಕೊತಂದರೆ ಬೇಳೆ ಬೆಂದಿರುತ್ತೆ. ಬೆಂದಿರೋ ಬೇಳೆಗೆ ತೊಳೆದಿಟ್ಕೊಂಡಿರುವಂಥ ತರಕಾರಿನ ಹಾಕ್ಕೊಂಡು ಒಂದೆರಡು ಕುದಿ ಬರೋವರೆಗೂ ಸಣ್ಣ ಉರಿಲಿ ಕುದಿಸ್ಕೊಬೇಕು. ನೋಡಿ ಈಗ ಅರ್ಧ ತರಕಾರಿ ಬೆಂದಿದೆ. ಬೆಂದಿರೋ ತರಕಾರಿಗೆ ರುಬ್ಕೊಂಡಿರೋ ಮಸಾಲೆನ ಹಾಕ್ತಿದ್ದೀನಿ. ನಮಗೆ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕು. ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸ್ತು ಅಂದರೆ ಸಾಂಬಾರು ರೆಡಿ ಆಗುತ್ತೆ. ಮತ್ತು ಸೈಡಲ್ಲಿ ಮುದ್ದೆನೂ ಕೂಡ ಇಟ್ಕೊಂಡಿದ್ದೀನಿ ನಾನು. ನೋಡಿ ಮುದ್ದೆನೂ ಮಾಡ್ಕೊಂಡಾಯಿತು. ಯಾಕಂದರೆ ನನಗಂತೂ ಮುದ್ದೆ ಇರಲೇಬೇಕು ಡೈಲಿ ಊಟಕ್ಕೆ. ಮುದ್ದೆನ ಹಾಟ್ ಬಾಕ್ಸ್ಗೆ ಹಾಕಿಡ್ತೀನಿ, ಯಾಕಂದರೆ ಆರೋಗುತ್ತಲ್ವ. ನೋಡಿ ಒಂದು ಸೈಡ್ ರೈಸಿಗೂ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು. ನೋಡಿ ಯಾವಾಗಲೂ ತರಕಾರಿನ ಜಾಸ್ತಿ ಬೇಯ್ಸೋಕೆ ಹೋಗಬಾರ್ದು ಸಾಂಬಾರಲ್ಲಿ. ಮತ್ತು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಿದ್ದೇನೆ. ನೋಡಿ ಖಾಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿಕಾಯಿ, ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಸಾಂಬಾರನ್ನಾದರೂ ಹಾಕಿ ಮಿಕ್ಸ್ ಮಾಡಿ ನೆಕ್ಸ್ಟು ಸಾಂಬಾರಿಗೆ ಮಿಕ್ಸ್ ಮಾಡ್ತಿದ್ದೀನಿ ಒಗ್ಗರಣೆ ಹಾಕಿರೋ ಸಾಂಬಾರನ್ನು ನಾನು. ಬಟ್ ಈ ಒಗ್ಗರಣೆ ಹಾಕಿದಾಗ ಈ ಕರ್ಬೇವಿನ ಸೊಪ್ಪು ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಮಗನಿಗೂ ಕೂಡ ಸರಿ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಮಲ್ಕೊಂಬಿಟ್ರೆ ಕಷ್ಟ ಅಲ್ವಾ. ಸೊ ಅವನಿಗೂ ಸರಿ ಮಾಡಿ ತಿನ್ನಿಸ್ತು ಅಂದರೆ ಅವನು ಕೂಡ ಆರಾಮಾಗಿ ನಿದ್ದೆ ಮಾಡ್ತಾನೆ ನೈಟ್ ಟೈಮು. ಹಾಗಾಗಿ ಸರಿ ಮಾಡ್ಕೊತಿದ್ದೀನಿ ನಾನು. ಫೈನಲಿ ನಮ್ಮ ಮನೆ ಊಟ ರೆಡಿ ಆಯಿತು ನೋಡಿ. ತರಕಾರಿ ಸಾಂಬಾರು, ಮುದ್ದೆ, ತುಪ್ಪ. ಸಾಂಬಾರಂತೂ ಸೂಪರಾಗಿತ್ತು.